ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಅಬ್ಬಬ್ಬಾ ಎಂತೆಥಾ ಮೀನು ಗೋತ್ತಾ? ಮೀನು ಹಿಡಿಯಲು ಮುಗಿಬಿದ್ದ ಜನರು ಎಲ್ಲಿ ಗೋತ್ತಾ? ವಿಡಿಯೋ ನೋಡಿ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದ ಗೊಂಗಡಶೆಟ್ಟಿ ಕಲ್ಯಾಣ ಮಂಟಪದ ಹತ್ತಿರ ಇರುವ ಎರೆಹಳ್ಳದಲ್ಲಿ ಎಂತೆಥಾ ಮೀನು ಗೋತ್ತಾ? ಸಣ್ಣ ಮೀನು, ದೊಡ್ಡ ಮೀನುಗಳು ಇಂದು ಶನಿವಾರ ಮುಂಜಾನೆ ಕಂಡು ಬಂದವು. ಎಲ್ಲಿಂದ ಬಂದವೋ ಅಥವಾ ಯಾರಾದರೂ ಬಿಟ್ಟಿದಾರೋ ಗೊತ್ತಿಲ್ಲ, ಹಳ್ಳದ ತುಂಬೆಲ್ಲಾ ಬರೀ ಮೀನುಗಳೇ ತುಂಬಿವೆ. ಮೀನುಗಳನ್ನು ಹಿಡಿಯಲು ಜನರು ಸಂಪೂರ್ಣ ಮಲಿನಗೊಂಡಿರುವ ನೀರಿನಲ್ಲಿ ಇಳಿದು ಜನರು ಮೀನುಗಳನ್ನು ಹಿಡಿಯುತ್ತಿದ್ದಾರೆ. ಮೀನುಗಳನ್ನು ಹಿಡಿಯುತ್ತಿರುವುದನ್ನು ನೋಡಿದ ಸಾರ್ವಜನಿಕರು ಅಲ್ಲಿ ಏನಾಗಿದೆ ಎಂದು ಎಂದು ಸೇತುವೆಯ ಮೇಲೆ ನಿಂತುಕೊಂಡು ಗಮನಿಸುತ್ತಿರುವ ಸನ್ನಿವೇಶಗಳು ಕಂಡುಬಂದವು. ವರದಿ ಭೀಮಣ್ಣ ಗಾಣಿಗೇರಿ, ಇಳಕಲ್.
ದೊಡ್ಡ ಇಲ್ಲ ಮಾರ. ಹೋಗಿ ಹಾಕ್ತೀವೇನ? ಹಾಕ್ಮಾರ. ನೀ ಇಲ್ಲೇ ನಾಷ್ಟ ಮಾಡ್ತಿರ್ತೀರ ಏನ?
ಎದಕ್ಕಣ್ಣ ಮೀನ್ ಇದ್ದಿತ್ತು?
ದೊಡ್ಡ ಇಲ್ಲ ಮಾರ.
ಹೋರಿ ಹೋರಿ, ಸೀದಾ ಮಾಡ್ಕೊರಿ, ಇಲ್ಲಂದ್ರೆ ಸೀದಾ ಮಾಡ್ಕೊಲಿ. ಹೋಗು. ಅಲ್ಲಿ ಒಂದೈತಿ ನೋಡ, ನೀನ ಹೋಗಿದೆ ಏನದು? ಏ, ಇದ ನೋಡ, ಇದ ನೋಡ, ಇದು ಆಟ ಹತ್ತ, ಆಟ ಹತ್ತ. ಏ, ಇದ ನೋಡ, ಹಂಗ ತಗೊಂಡ್ ಹಂಗ ತಗೊಂಡ್ ಅಲ್ಲೇ ಅಲ್ಲೇ ಮ್ಯಾಲೆ ಚಲೋ ಆ ಕಡೆ ಪೂರ್ತಿ ಸೆಂಟರ್ ಹಾಕೀಗ.
ಲೇ ಗುಂಡೆ, ಇಲ್ಲಿ ಮಡು ಬಾಳ ಐತ್ಲೇ ಲೇ ಗುಂಡೆ, ಲೇ ಇಲ್ಲಿ ಮಡು ಬಾಳ ಐತ್ಲೇ ಲೇ, ಇಲ್ಲಿ ಮಡು ಬಾಳ ಐತಿ.
ನೋಡಿಲ್ಲ ಯಾರ ದೊಡ್ಡದು ನೋಡ, ಅವ್ರು ಹಿಡಿದು ನೋಡ. ಇಲ್ಲಿ ಕಟ್ಗಿ ತುಳುಕ್ತೀವಿ, ಹಾಕಿ ಇನ್ನೊಂದ್ಸಲ ಅಲ್ಲಿ.
ಮಡು ಬಾಳ ಐತೆ ಹೊಯ್ಕಂತ ಸಣ್ಣ ನೀರಾಗ ಎಲ್ಲಿ ಇರ್ತದ?
ಅಲ್ಲಿ.